ನಾವು ನಮ್ಮ ರಾಜ್ಯಕ್ಕೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಪರಿಹಾರ ನೀಡುವಂತೆ ಕೇಂದ್ರಕ್ಕೆ ಮನವಿ ಮಾಡಿದ್ದೆವು. ಆದರೆ ಕೇಂದ್ರ ಸರ್ಕಾರ ಕೇವಲ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಮಾತ್ರ ಪರಿಹಾರ ನೀಡಿದೆ. ಈ ಪರಿಹಾರ ಸಾಕಾಗುವುದಿಲ್ಲ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ಧಾರವಾಡದಲ್ಲಿ ಮಾತನಾಡಿದ ಅವರು, ಬರಗಾಲ ಎದುರಾದ ತಕ್ಷಣ ಕೇಂದ್ರ ಸರ್ಕಾರ ಪರಿಹಾರ ಕೊಡುವುದು ರೂಢಿ. ಕೇಂದ್ರ ಬರ ಅಧ್ಯಯನ ತಂಡ ಬಂದು ಹೋದ ತಕ್ಷಣ ಪರಿಹಾರ ಬರಬೇಕಿತ್ತು. ಆಗ amit shah ಅವರು ಮೂರು ದಿನದಲ್ಲಿ ಪರಿಹಾರ ಕೊಡುತ್ತೇವೆ ಎಂದಿದ್ದರು. ಆದರೂ ಪರಿಹಾರ ಬಂದಿರಲಿಲ್ಲ. ಹೀಗಾಗಿ ನಮ್ಮ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಪರಿಹಾರ ಕೊಟ್ಟಿದೆ ಎಂದರು. ಚುನಾವಣಾ ಆಯೋಗವೇ ಈ ಪರಿಹಾರ ಬಿಡುಗಡೆ ಮಾಡಲು ಅನುವು ಮಾಡಿಕೊಟ್ಟಿದೆ. ಹೀಗಾಗಿ ಅಧಿಕಾರಿಗಳೇ ಪರಿಹಾರ ನೀಡಬಹುದು. ಕೇಂದ್ರ ಸರ್ಕಾರ ಉಳಿದ ಪರಿಹಾರವನ್ನು ನೀಡಬೇಕು. ಈಗ ಕೊಟ್ಟಿರುವ ಈ ಪರಿಹಾರ ಸಾಕಾಗುವುದಿಲ್ಲ. ಕುಡಿಯುವ ನೀರಿನ ಸಮಸ್ಯೆಗೂ ಸಾಕಷ್ಟು ಅನುದಾನ ಬೇಕಾಗಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಎಲ್ಲ ಬರ ಪರಿಹಾರ ಕೊಡಬೇಕು. ಈ ರೀತಿ ನಮ್ಮ ರಾಜ್ಯ ಸರ್ಕಾರ ಕೋರ್ಟ್ ಮೂಲಕ ಪರಿಹಾರ ತಂದಿದ್ದು ಹೊಸ ಮೈಲುಗಲ್ಲು. ಕೇಂದ್ರ ಸರ್ಕಾರ ಎಲ್ಲ ಪರಿಹಾರ ಕೊಡಬೇಕು. ಇಲ್ಲದೆ ಹೋದರೆ ರಾಜ್ಯ ಸರ್ಕಾರ ನ್ಯಾಯಾಂಗ ನಿಂದನೆ ಕೇಸ್ ಹಾಕುತ್ತದೆ. ಈಗ ಕೇವಲ ಶೇಕಡ ಇಪ್ಪತ್ತರಷ್ಟು ಮಾತ್ರ ಪರಿಹಾರ ಕೊಟ್ಟಿದೆ. ಊಟ ಬಿಟ್ಟು ಉಪ್ಪಿನಕಾಯಿ ಕೊಟ್ಟಂತಾಗಿದೆ ಎಂದು ಕಿಡಿಕಾರಿದರು.
ಕರ್ನಾಟಕದಲ್ಲಿ ಬರಗಾಲ ಬಿದ್ದ ನಂತರ ಯಾವುದೇ ಕೇಂದ್ರದಲ್ಲಿ ಸರ್ ಅಧಿಕಾರದಲ್ಲಿ ಇರ್ತಂಥ ಸರ್ಕಾರಗಳು ಯಾವಾಗ ಬರಗಾಲ ಬಿದ್ದೈತಿ ಎಲ್ಲ ರಾಜ್ಯಗಳಿಗೆ ಬರಗಾಲ ಪರಿಹಾರ, ಅತಿವೃಷ್ಟಿ ಪರಿಹಾರ ಆದಾಗ ಅತಿವೃಷ್ಟಿ ಪರಿಹಾರ ಕೊಡ್ತಕ್ಕಂಥದ್ದು ಒಂದು ಲೋಕಾರೂಢಿ. ಕೇಂದ್ರ ಅಧ್ಯಯನ ತಂಡ ಬಂದು ಹೋದ ಒಂದು ತಿಂಗಳ ಅಥವಾ ಒಂದು ತಿಂಗಳು ಒಂದೂವರೆ ತಿಂಗಳ ಒಳಗಡೆ ಅನುದಾನ ಬಿಡುಗಡೆ ಆದದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಒಟ್ಟು ಲಾಸನ್ನ ಹದಿನೆಂಟು ಸಾವಿರದ ಒಂದೂರ ಎಪ್ಪತ್ತೆರಡು ಕೋಟಿ ಅಂದಾಜಿಸಿ ನಾವು ಕೇಂದ್ರಕ್ಕೆ ಮನವಿ ಕೊಟ್ಟಿದ್ವಿ. ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಿಗೆ, ಸನ್ಮಾನ್ಯ siddaramaiah ಸಾಹೇಬರು, ಕೃಷಿ ಸಚಿವರು, ಆರ್ ಡಿ ಪಿ ಆರ್ ಸಚಿವರು ಮತ್ತು ಅದ್ರ ಕೂಡ ನಮ್ಮ ಕಂದಾಯ ಸಚಿವರು ಕೂಡ ಭೇಟಿ ಕೊಟ್ಟಿದ್ರು. ಆದ್ರೆ ಯಾವುದೇ ರೀತಿಯಾಗಿ ಸ್ಪಂದನೆ ಮಾಡ್ದನ ನಮ್ಮ ಗೃಹ ಸಚಿವರಂತ amit shah ಅವರು ಇಮಿಡಿಯೇಟ್ ಆಗಿ ಸಭೆ ಮಾಡಿ ಮೂರು ದಿವಸ ರಿಲೀಸ್ ಮಾಡ್ತೀವಿ ಅಂತೇಳಿ ಸುಳ್ಳು ಬಿದ್ರು. ಅನಿವಾರ್ಯವಾಗಿ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಅಂತ siddaramaiah ಅವರು ಸುಪ್ರೀಂ ಕೋರ್ಟ್ ಮೆಟ್ಟ ಏರಿದ ನಂತರ ಮೂರ್ ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನು ಇವತ್ತು ಬಿಡುಗಡೆ ಮಾಡ್ಯಾರ. ಆದ್ರೆ ಅದಕ್ಕೆ ಎದಕ್ಕೂ ಕೂಡ ಸಾಲಂಗಿಲ್ಲ. ನಾವು ಹೇಳ್ತಕ್ಕಂಥದ್ದು ಮೂರ್ ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಒಳಗೆ ನಾವು ಯಾವ ರೀತಿ ರಿಲೀಸ್ ಮಾಡ್ಬೇಕಂತ ಸಮಸ್ಯೆ ಬರುತ್ತೆ. ಅದಕ್ಕೆ ಚುನಾವಣಾ ಆಯೋಗ ಕೂಡ ಸ್ಪಷ್ಟೀಕರಣ ಕೊಟ್ಟಿದೆ. ಈ ಅನುದಾನ ಬಿಡುಗಡೆ ಮಾಡ್ಲಿಕ್ಕೆ ಯಾವುದೇ ರೀತಿ ಬರ ಪರಿಹಾರ ಕೊಡ್ಲಿಕ್ಕೆ ನಮ್ಮ ಕೋಡ್ ಆಫ್ ಕಂಡಕ್ಟ್ ಅಪ್ಲೈ ಆಗೋದಿಲ್ಲ ಅಂತೇಳಿ. ಆದ್ರೆ ಮಾರ್ಗ ಮಾರ್ಗದಂಡದ ಮೇಲೆ ಅಧಿಕಾರಿಗಳನ್ನೇ ರಿಲೀಸ್ ಮಾಡಬಹುದು. ಇನ್ನು ಉಳಿದಂತ ಅನುದಾನವನ್ನು ಕೂಡ ಬೇಗನೆ ಬಿಡುಗಡೆ ಮಾಡಬೇಕು. ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದೇವೆ. ಉದಾಹರಣೆಗೆ ಧಾರವಾಡ ಜಿಲ್ಲೆಗೆ ಬರ್ತಕ್ಕಂಥದ್ದು ಮಲಪ್ರಭಾದಿಂದ ಇವತ್ತಿನ six point four T M C ನೀರಿದೆ. ಒಂದು ಟಿ ಎಂ ಸಿ ಮಲಪ್ರಭಾ ಹೊಳಿಗೆ ಹರಿಸ್ಬೇಕು, ಒಂದು ಟಿ ಎಂ ಸಿ ನಮ್ ಕೆರೆ ತುಂಬಿಕೊಳ್ಳಬೇಕು. ಎರಡು ಇನ್ನು ನಾಲ್ಕು ಟಿ ಎಂ ಸಿ ಉಳಿತಿದೆ. ನಾಲ್ಕು ಟಿ ಎಂ ಸಿ ಒಳಗೆ ಡೆಡ್ ಸ್ಟೋರೇಜ್ದಾಗ ಹುಬ್ಳಿ ಧಾರವಾಡಕ್ಕೆ ನೀರು ಕುಡಿಬೇಕಾಗತ್ತೆ. ಅಂತ ಗಂಭೀರವಾದಂತಹ ಬರಗಾಲವನ್ನು ಎದುರಿಸ್ತಕ್ಕಂಥ ಟೈಮ್ದಲ್ಲಿ ಇದ್ರ ಕೂಡ ಇನ್ನೂ ಬರಗಾಲ ಕಾಮಗಾರಿಗಳು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೊಡ್ಲೇಬೇಕಾಗತ್ತೆ. ಅದಕ್ಕೆ ನಾನು ಕೇಂದ್ರಕ್ಕೆ ಮನವಿ ಮಾಡ್ತೇನೆ. ಅಧಿಕಾರಿ, ಯಾಕಂದ್ರೆ ಈಗ ಪ್ರಧಾನಮಂತ್ರಿಗಳು ಇವ್ರು ಯಾರು ಇಂಟರ್ಫೇರ್ ಆಗಕ್ ಬರೋದಿಲ್ಲ. ಅಧಿಕಾರಿಗಳು ಮಾಡಿದಾಗ ರಿಲೀಸ್ ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಏನೈತಿ, ಆ ನಿರ್ದೇಶನ ಪ್ರಕಾರ ಕರ್ನಾಟಕ ಕೊಡ್ಬೇಕು. ಕರ್ನಾಟಕ ಸರ್ಕಾರ ಒಂದು ಗಟ್ಟಿಯಾದಂತ ನಿರ್ಣಯ ತೆಗೆದುಕೊಂಡು ಇವತ್ತೇನು ಬೇಗನೆ ಬರ ಪರಿಹಾರ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್, ಅದೊಂದು ದೊಡ್ಡ ಸ್ವಾಗತ. ಇಡೀ ಭಾರತ ವ್ಯವಸ್ಥೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೊಂದು ಮೈಲಿಗಲ್ಲು.